ನಾನು ಬರ್ಬೇಕು ಅಂತವಳೆ. ವಾ ಬಾ ಮತ್ತೆ ಇಲ್ಲೇ. ನೋಡಿ, ನಮಗೆ ಒಂದು ಪಪಾಯ ಸಿಕ್ತು, ಮತ್ತು ಬೆಂಡೆಕಾಯಿ ಸಿಕ್ಕಿದ್ವು. ನೋಡಿ, ಗುಬ್ಬಿ ಹೋಯ್ತವಳು, ಬಾಯ್ ಮಾಡ್ತವಳು ನೋಡಿ.
ಹಾಗೆ
ಚಿನ್ನಿ ಬಾಯ್ ನನ್ನ ಯೂಟ್ಯೂಬ್ ಚಾನಲ್ಗೆ.
ಹಾಯ್.
ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ನಿಮ್ಮ Sahana Gowda ಮಾತಾಡ್ತಿರೋದು. ಏನಪ್ಪ ಹಿಂದಗಡೆ ಬ್ಯಾಕ್ಗ್ರೌಂಡು ಅಂದರೆ, ಇವತ್ತು ತೋಟದ ಹತ್ರ ಬಂದಿದ್ದೀನಿ. ನಮಗೆ ಒಂದು ಪಪಾಯ ಸಿಕ್ತು, ಮತ್ತು ಬೆಂಡೆಕಾಯಿ ಸಿಕ್ಕಿದ್ವು, ಹಾಗೆಯೇ ಏನಿದು ಬೆಳ್ಳುಳ್ಳಿ ಸಿಕ್ಕಿದ್ವು. ಇಷ್ಟು ಬೆಳ್ಳುಳ್ಳಿ ಸಿಕ್ಕಿದ್ದಾವೆ ಮನೆಗೆ. ಅಂದರೆ ನಾನೇ ಸುಮ್ಮನೆ ಇಟ್ಟಿದ್ದೆ ಅವಾಗ ಲಾಸ್ಟ್ ಟೈಮು, ಸೊ ಅದು ಇವಾಗ ದಪ್ಪ ಆಗಿದೆ, ನೋಡ್ಬೋದು ನೀವು ಇಲ್ಲಿ. ನನ್ನ ಜೊತೆ ಚಿಂಟುನು ಬಂದಿದ್ದಾನೆ. ಹಾಯ್.
Hi guys.
ಹಾಗೆ ಇಲ್ಲಿ ನೋಡಿ ಗುಬ್ಬಿ, ಗುಬ್ಬಿನೂ ಕರ್ಕೊಂಡು ಬಂದಿದ್ದೆ. ಅವಳು ಮನೇಲಿ ಬೇಜಾರಲ್ವಾ, ಸೊ ಅದಕ್ಕೆ ಒಂದು ರೌಂಡ್ ಹಾಕ್ಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಗುಬ್ಬಿನೂ ಕರ್ಕೊಂಡು ಬಂದಿದ್ದೆ.
ನಡಿ.
ಗುಬ್ಬಿ ಗುಬ್ಬಿ ಹಾಗೆಲ್ಲ ಮಾಡಬಾರ್ದು. ಗುಬ್ಬಿ ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡಪ್ಪ.
ಹಾಯ್ ಮಾಡಪ್ಪ. ಅಲ್ಲಿ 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 ಅಲ್ಲಿ
ಗುಬ್ಬಿ ಗುಬ್ಬಿ ಇವತ್ತು ಹೊರ್ಟೋಗ್ತಾಳೆ ಅವ್ರ ಮನೆಗೆ. ಗುಬ್ಬಿ ಹಾಯ್ ಮಾಡಿಬಿಡು, ಅದಕ್ಕೆ
ಇಲ್ಲಿ ಚಿನ್ನಿ, ಅಲ್ಲಿ ಹಾಯ್ ಮಾಡಲ್ಲಿ,
ಹಾಯ್ ಮಾಡಪ್ಪ.
ಹಾಯ್ ಮಾಡುತ್ತೆ ಅಲ್ಲಿ, ಅಲ್ಲಿ ಅಲ್ಲಿ.
ಹಾಯ್ ಗಾಯ್ಸ್ ಅನು. ಅಯ್ಯೋ ಗುಬ್ಬಿ ಪೋಲಿ ಇದು ಗುಬ್ಬಿ. ಚಿಂಟು ಎದಳಪ್ಪ, ಹೋಗೋಣ ಮನೆಗೆ.
ಹಾಂ ಹಾಂ
ಎಸ್, ಇದು ನಮ್ಮ ತೋಟ. ನಮ್ಮ ತೋಟದ ವ್ಲಾಗ್ ಬೇಕಾದರೆ ನೆಕ್ಸ್ಟ್ ಒಂದು ವೀಡಿಯೋ ಮಾಡಾಕ್ತೀನಿ, ನಮ್ಮ ತೋಟ ಹೇಗಿದೆ ಏನು ಅಂತ, ಓಕೆನಾ? ಎಲ್ಲಪ್ಪ ಕೀ ಹಾಕೋದು ಚಿನ್ನ? ಅಲ್ಲ ಹಾಕಪ್ಪ, ಡಿಕ್ಕಿಗೆ ಹಾಕೋಣ. ಹಾಕು, ಕೊಡಿಲ್ಲ ಕೀ ಕೊಡು.
ಖಾಲಿ ಹಾಕಿ ಬಿಡ.
ಹಾಕು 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 ಹಾಕು. ಹಾಂ, ಹಂಗಾಕು ಹಂಗಾಕು. ಹಾಂ, ಬಿಡು ಬಿಡು ಬಿಡು. ಹಾಂ ಆಯ್ತಪ್ಪ, ಎಲ್ಲ ಡಿಕ್ಕಿಗೆ ಹಾಕು. ಬೆಂಡೆಕಾಯಿ ನಾನು ನೆನ್ನೆ ಮೊನ್ನೆ ಬಂದೇ ಇರಲಿಲ್ವಲ್ಲ, ಸೊ ಎಲ್ಲ ಬಲ್ತೋಗಿತ್ತು ಬೆಂಡೆಕಾಯಿ, ಇಷ್ಟೇ ಸಿಕ್ಕಿದ್ದು. ಮತ್ತು ಇನ್ನೂ ಟೊಮೊಟೊ ಎಲ್ಲ ಇದೆ, ಸಂಜೆ ಮೇಲೆ ಬಂದು ಕಿತ್ಕೊಬರ್ಬೇಕು ಟೊಮೊಟೊನ. ಯಾಕಂದರೆ ನಾನು ಕವರ್ ಏನೂ ತಂದಿರಲಿಲ್ಲ. ಸೊ ಗುಬ್ಬಿ ಬರಲ್ವಾ ನೀನು? ಬರಲ್ವಾ? ಬರ್ತೀಯಾ? ಹೋಗೋಣ ಮನೆ, ಮನೆ ಹೋಗೋಣ.
ಮನೆಗೆ ಹೋಗೋಣ ಬಾ.
ತೆಂಗಿನಕಾಯಿ ಬಿದ್ದಿದೆಯಾ ಏನು ಅಂತ ನೋಡೋಕೆ ಬಂದು, ಸೊ ಒಂದು ತೆಂಗಿನಕಾಯಿನೂ ಕಾಣಿಸ್ತಿಲ್ಲ. ನೋಡೋಣ ಸಿಗುತ್ತಾ ಏನು ಅಂತ. ತೆಂಗಿನಕಾಯಿ ಒಂದು ಬಿದ್ದಿಲ್ಲ ಅನಿಸುತ್ತೆ, ಒಂದು ಕಾಣಿಸ್ತಾ ಇಲ್ಲ.
ಬಿದ್ದಿದ್ರೆ ಒಂದಾದರೂ ಸಿಗಬೇಕಿತ್ತು. ಫೈನಲಿ ಬಂದಿದ್ದಕ್ಕೂ ಒಂದು ತೆಂಗಿನಕಾಯಿ ಸಿಕ್ತು, ನೋಡ್ಬೋದು ನೀವು. ಅಪ್ಪ, ಎಸ್, ಒಂದು ತೆಂಗಿನಕಾಯಿ ಸಿಕ್ಕಿದೆ. ನೋಡೋಣ ಮುಂದೆ ಏನೋ ಸಿಗುತ್ತಾ ಏನು. ಫೈನಲಿ ಬಂದಿದ್ದಕ್ಕೂ ಮೂರು ಕಾಯಿ ಮತ್ತು ಎರಡು ಕೊಬ್ಬರಿ ಸಿಕ್ತು. ಸೊ ಚೆನ್ನಾಗಿದೆ. ಏನೇ ಗುಬ್ಬಿ, ನಿನ್ನ ಸವಾಸ ಸಾಕಪ್ಪ ನಮಗೆ, ಸಾಕು. ಇವು ಹೆಂಗೆ ಇಟ್ಕೋಗೋಣ ಚಿಂಟು?
ಮುಂದೆ ಮಡಿಕೊಳ್ಳಮ್ಮ, ಗುಬ್ಬಿ ಹಿಂದೆ ಕುತ್ತಿಸ್ಕೊಳ್ಳೋದು.
ಮುಂದೆ ಐದೂ ಇಡೋಕ್ಕಾಗಲ್ಲ. ಸೊ ಅವೆರಡು ಡಿಕ್ಕಿಗೆ ಹಾಕು, ಇವು ಮೂರು.
ಹ್ಞೂ ಅಕ್ಕ ಡಿಕ್ಕಿ ಲಾವಿತ್ತ ಪರಂಗಿನೂ ಅನ್ನೋದಿಲ್ಲ.
ಹಾಂ, ಪರಂಗಿ ಇದೆ, ಕೊಬ್ಬರಿ ಆಗುತ್ತಾ ನೋಡೋಣ ಇರು. ಇವೆರಡು ಚಿಕ್ಕ ಇದೆಯಲ್ಲ, ಸೊ ಕೊಬ್ಬರಿ ಆಗುತ್ತಾ? ಇದು ಕಟ್ಕೋಬೇಕು, ನೋಡೋಣ. ಇದು ಕಟ್ಟೋಕ್ಕಾಗೋದು ಆದರೆ ಕಟ್ತೀನಿ.
ಗುಬ್ಬಿ ಏನಪ್ಪ ಮಾಡ್ತಾಯಿದ್ಯೆ?
ನಾನು ಗುಬ್ಬಿ ಕಟ್ತಾಳೆ ಕಾಯಿನ.
ಎಲ್ಲ ತೂತು ಜಸಿತಾವಳೆ ಆ ಕಡೆಗೆ.
ಹ್ಞೂ ನೋಡಿ, ಈ ಥರ ಕಟ್ತಾಯಿದ್ದೀನಿ. ಅದು ಕಟ್ಟಕ್ಕೆ ಬರಲ್ಲ ನನಗೆ ಸುಮಾರಾಗಿ. ನೋಡು, ನೀಟಾಗಿ ಕಟ್ಟಿದ್ದೀನ. ಹಿಂಗೆ ಒಟ್ಟಿನಲ್ಲಿ ಬಿದೋಗ್ಲಿಲ್ಲ ಅಂದರೆ ಸರಿ. ಇದೆರಡು ಕೊಬ್ಬರಿನ ಡಿಕ್ಕಿಗೆ ಹಾಕೋತೀನಿ. ನೋಡಿ ಕೊಬ್ಬರಿ ಅದು ಯಾವ ಕಾಲದಲ್ಲಿ ಬಿದ್ದಿತ್ತೋ ಇದು, ಬಟ್ ಇವಾಗ ಸಿಕ್ತು.
ಕೆಳಿತಾಳೆ ಇವಳು.
ಆ್ಯಂಡ್ ನಮ್ಮ ತೋಟದಲ್ಲಿ ರೋಡ್ ಪಕ್ಕನೇ ಅಲ್ವಾ ಇರೋದು, ಸೊ ಯಾರಾದರೂ ಕಾಯಿ ಬಿದ್ದರೆ ಎತ್ಕೊಂಡು ಹೋಗ್ತಾರೆ. ಪುಣ್ಯಕ್ಕೆ ಇವತ್ತೇ ಕಾಯಿ ಸಿಕ್ಕಿದ್ದು ನನಗೆ, ಮನೆಗೆ ಕಾಯಿ ಇರಲಿಲ್ಲ. ಯಾಕಪ್ಪ ಎತ್ಕೊಂಡು ಹೋಯ್ತೀಯಾ? ನಡಿ ಹೋಗೋಣ, ನಡಿ ಚಲೋ.
ನೋಡಿ.
ಎಸ್, ತೋಟದಿಂದ ಮನೆಗೆ ಬಂದೆ. ಬಂದು ಸ್ನಾನ ಎಲ್ಲ ಮುಗಿಸ್ದೆ. ಗುಬ್ಬಿನೂ ಕೂಡ ಆಲ್ರೆಡಿ ಸ್ನಾನ ಮಾಡಿ ಒಂದ್ ರೌಂಡ್ ನಿದ್ದೆನೂ ಮಾಡಿದ್ಲು. ಆ ಜಾಸ್ತಿ ಟೈಮ್ ಮಲ್ಕೊಂಡಿಲ್ಲ ಇವತ್ತವಳು. ಹಾಗೇನೆ ಇವತ್ತು ಸ್ವಲ್ಪ ಬೋರ್ ಅನ್ಸ್ತಿದೆ ಮನೇಲಿ. ಆ ಯಾಕಂದ್ರೆ ಹುಡುಗರುಗಳು ಯಾರು ಇಲ್ಲ, ಸ್ವಲ್ಪ ಹಬ್ಬದಿಂದ ಎಲ್ಲ ಹುಡುಗರುಗಳೆಲ್ಲ ಇಲ್ಲೇ ಇದ್ರು, ಬಟ್ ಇವಾಗ ಇಲ್ವಲ್ಲ, ಸೊ ಅದಕ್ಕೆ ಅನ್ಸುತ್ತೆ ಬೋರ್ ಆಗ್ತಿದೆ. ಅದಕ್ಕೆ ಅದು ವಿಕ್ರಾಂತ್ ಇನ್ಸ್ಪೆಕ್ಟರ್ ವಿಕ್ರಮ್ ಅಂತ ಮೂವಿ ಹಾಕಿದ್ದಾರೆ ಪ್ರಜ್ವಲ್ ದೇವರಾಜ್ದು. ಸೊ ನೋಡ್ತಾ ಕೂತಿದ್ದೆ. ಊಟ ಮಾಡ್ಬೇಕು, ಇನ್ನ ಊಟನೂ ಕೂಡ ಮಾಡಿಲ್ಲ. ಆಲ್ರೆಡಿ ಟೈಮ್ ಎರಡೂವರೆ, ಯಾಕೋ ಹೊಟ್ಟೆನೂ ಹಸಿತಿಲ್ಲ. ಸೊ ಗುಬ್ಬಿ ಆಟ ಆಡ್ತಾ ಇದ್ದು, ನಾನು ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೆ. ಫುಲ್ ಫ್ರೀ ಇವತ್ತು. ಗುಬ್ಬಿ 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 ಮಗಳ ಬೈಲು. ಇವಳಿದ್ರೆ ಸ್ವಲ್ಪ ನಮ್ಗೆ ಟೈಮ್ ಪಾಸ್ ಆಗುತ್ತೆ. ಆ ಪಾಪು ಅವ್ರ ಮನೆಗೆ ಹೊರಟೋದ್ರಂತೂ ಟೈಮ್ ಪಾಸೇ ಆಗಲ್ಲ. ಸೊ ಹಬ್ಬಕ್ ಬಂದಿದ್ರಲ್ವಾ, ನಾನು ಇಲ್ಲೇ ಇಸ್ಕೊಂಡೆ ಆ, ಸ್ವಲ್ಪ ದಿನ ಒಂದ್ ಫೋರ್ ಡೇಸ್ ಇಲ್ಲಿ ಇರ್ಲಿ ಅಂತ. ಅಲ್ಲೂ ಬೇಜಾರಾಗುತ್ತೆ ಅವ್ಳಿಗೆ. ಸೊ ಇಲ್ಲೇ ಇಸ್ಕೊಂಡೆ ನಾನು. ಇಲ್ಲೆಲ್ಲ ಹುಡುಗರುಗಳು ಇರ್ತಾರಲ್ವಾ, ಅವ್ರ ಜೊತೆ ಆಟ ಆಡ್ತಾಳೆ ಅವಳು. ಒಬ್ಳಿಗೊಬ್ಳೆ ಆಟ ಆಡ್ತಾಳೆ. ಸಿನಿಮಾ ಅಬ್ಬ ಅಬ್ಬ ಸ್ಮೈಲ್ ನೋಡ್ರು, ಸ್ಮೈಲ್ ನೋಡ್ರು. ನೀರ್ ಖಾಲಿ. ಇವಳು ಎಷ್ಟು ಪೋಲಿ ಗೊತ್ತೇ, ಇವಳು ಎಲ್ಲಾನು ಎತ್ತಿ ಎತ್ತಿ ಬಿಸಾಕ್ತಾಳೆ. ಹಾ, ಎಲ್ಲ ಎತ್ತಿ ಎತ್ತಿ ಬಿಸಾಕದೆ ನಿನ್ ಕೆಲ್ಸ. ಏಟ್ ಹೊಡಿತೀನಿ ನಿನ್ಗೆ ನೋಡು, ಮುಖ ಮುಖ ನೋಡು ಹೆಂಗಿಟ್ಕೊಂಡವಳೆ. ಏಟ್ ಹೊಡಿತೀನಿ ಅಂದ್ರೆ. ಅಪ್ಪ ಗುಬ್ಬೆ ಅಲ್ಲಿ ಇವಾಗ ಅಲ್ಲೋಗೋದು, ಫಸ್ಟ್ ಸ್ಪೆಷಲ್ ಅಲ್ಲಿ ನೀರ್ ಬಿಡೋದು. ಏ ಚಿನ್ನಮ್ಮ, ಆಫ್ ಮಾಡು, ಆಫ್ ಮಾಡು, ಏನ್ ಆಗ್ತಾ ಇದ್ಯಾ ನೋಡಿ. ಎಷ್ಟ್ ಪೋಲಿ ಅಂದ್ರೆ ಎಲ್ಲಾನು ಎಳಿತಾಳೆ. ಸೊ ಎಷ್ಟ್ ನೀಟಾಗಿಟ್ರು ಇಡಲ್ಲ, ಎಲ್ಲ ಆ ಕಡೆ ಈ ಕಡೆ ಬಿಸಾಡೋದು. ಮಕ್ಳಿರೋ ಮನೆಯಲ್ಲಂತೂ ಸಿಕ್ಕಾಪಟ್ಟೆ ಗಲೀಜು, ಎಲ್ಲ ಐಟಮ್ಸ್ ಏನು ಇಡಕ್ಕಾಗಲ್ಲ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂತ ಎಸಿತಾ ಇರೋದೆ. ಎಸ್, ಇವಾಗ ಅವಳಿಗೆ ಊಟ ತಿನ್ಸ್ಬೇಕು. ಸೊ ಊಟ ತಿನ್ಸ್ಬಿಟ್ಟು ಮತ್ತೆ ಸಿಗ್ತೀನಿ, ಓಕೆನಾ? ಅನು ಅಕ್ಕ ಅವರು ನಮ್ಮ ಮನೆಗ್ ಬಂದಿದ್ದಾರೆ. ಸೊ ಆಂಟಿ ಮೊಬೈಲ್ ಅಲ್ಲಿ ಬರ್ತಿರ್ಲಿಲ್ವಂತೆ ನನ್ ಚಾನಲ್. ಸೊ ಆಂಟಿಗೆ ಇವತ್ತು <laughs> ಯೂಟ್ಯೂಬ್ ಚಾನಲ್ ತೋರ್ಸ್ಕೊಟ್ಟಿದೀನಿ ನೋಡಿ ಅಂತ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ಆಂಟಿ ಆಯ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ.
ಹಾಯ್.
ಎಸ್, ಇವರೆಲ್ಲ ನಮ್ಮ ಮನೆ ಪಕ್ಕ ಇದ್ದಾರೆ ಆಂಟಿ, ಆದ್ರೆ ತುಂಬಾ ವರ್ಷ ಆದ್ಮೇಲೆ ಬರ್ತಾವ್ರೆ ಈಗ.
ಅಯ್ಯೋ ಇಲ್ಲ, ವಾರ ವಾರ ತಿಂಗಳ ತಿಂಗಳ ಬರ್ತೀನಿ ಕಣ್ರಮ್ಮ.
ಹಾ, ಅಂದ್ರೆ ಚೀಟಿ ಮಾಡ್ತಾರ, ಅದಕ್ಕೋಸ್ಕರ ಬಂದವ್ರೆ. ನಮ್ಮನೆಗ್ ಬರ್ಬೇಕಂತ ಏನ್ ಬರ್ಲಿಲ್ಲ
ಖಂಡಿತ
ಇನ್ಮೇಲೆ ಬರ್ಬೇಕು.
ಖಂಡಿತ ಖಂಡಿತ ಬರ್ತೀನಿ.
ಇವಾಗ ಎಳ್ನೀರೆಲ್ಲ ಕುಡಿದ್ವಿ. ಸೊ ಎಳ್ನೀರ್ದು ಕಾಯಿತ್ತು, ಅಂದರೆ ಅತಿ ಬಲ್ತು ಇರಲಿಲ್ಲ, ಅತಿ ಎಳೆನೂ ಅಲ್ಲ. ಸೊ ಕಾಯಿತ್ತಲ್ವ, ಅದನ್ನು ಸ್ವಲ್ಪ ಸ್ಮೂದಿ ಥರ ಮಾಡ್ಕೊಂಡು ತಿಂತೀನಿ ನಾನು. ಇದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸಿ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ತಿಂದರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಇದು ತುಂಬಾ ಇಷ್ಟ. ತುಂಬ ದಿನದಿಂದ ನಾನು ಈ ಥರನೇ ಮಾಡ್ಕೊಂಡು ತಿನ್ನೋದು. ಹಾಗೆಯೇ ನನ್ನ ವೀಡಿಯೋಸ್ ಎಲ್ಲ ನೋಡ್ತಿದ್ದೀರಾ ತುಂಬ ಜನ, ಅವ್ರಿಗೆಲ್ಲ thank you so much. ಹೀಗೆ ನಿಮ್ಮ ಸಪೋರ್ಟ್ ಇರಲಿ, ಇನ್ನೂ ಹೆಚ್ಚು ಹೆಚ್ಚು ಜನ ನೋಡಲಿ, ಎಲ್ಲರೂ ಶೇರ್ ಮಾಡಿ ಆಲ್ಮೋಸ್ಟ್ ನನ್ನ ವೀಡಿಯೋಸ್ನ, ಲೈಕ್ ಮಾಡಿ ಕೂಡ. ಹಾಗೆಯೇ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ನನ್ನಿಂದ ಅಂತಲೂ ಕೂಡ ಕಮೆಂಟ್ ಮಾಡಿ. ಮತ್ತು ಏನಾದರೂ ಕ್ವಶನ್ಸ್ ಇದ್ದರೆ ಕೂಡ ಕಮೆಂಟ್ ಮಾಡಿ ಹೇಳಿ, ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ಗುಬ್ಬಿ ಹೊರಟೋಗ್ತಿದ್ದಾಳೆ. ಸೊ ಆಲ್ರೆಡಿ ಹಬ್ಬಕ್ಕೆ ಬಂದಿದ್ಲಲ್ವ, ಸೊ ಇಲ್ಲೇ ಇಸ್ಕೊಂಡಿದ್ವಿ. ಮತ್ತು ಇವಾಗ ಅವರಮ್ಮ ಅವ್ರಿಗೂ ಬೇಜಾರಲ್ವ, ಪಾಪು ಅಂದರೆ ಜೊತೇಲಿರಬೇಕು ಅಪ್ಪ ಅಮ್ಮನ ಜೊತೆ. ಸೊ <laughs> ಅವಳು ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಬಂದಿದ್ದರು. ನನಗಂತೂ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ. ನೋಡ್ಬೋದು ನೀವು, ನೋಡಿ ಮುಂದೆ ಎಷ್ಟು ಅಳ್ತಿದ್ದಾಳೆ ಬಿಟ್ಟೋಗೋಕ್ಕೆ. ಆ್ಯಂಡ್ ಅವ್ರ ಅಪ್ಪ ಅಮ್ಮನ ಜೊತೆ ಇರೋಕ್ಕೂ ಇಷ್ಟ ಅವಳಿಗೆ, ನನ್ನ ಜೊತೆ ಬರೋಕ್ಕೂ ಇಶ್ ಇಷ್ಟ. ಸೊ <laughs> ಮಕ್ಕಳು ಪ್ರೀತಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನೋಡಿ ನಿಮಗೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಗುಬ್ಬಿ ಹೋಯ್ತವಳೆ, ಬಾಯ್ ಮಾಡ್ತವಳೆ. ಗುಬ್ಬಿ ಬಾಪ ಹೋಗ್ಬೇಡ, ಹೊಟ್ಟೋಯ್ತು ಚಿಕ್ಕಿ ಬಿಟ್ಟಿ ಹೋಯ್ತೀಯಾ? ಬಾಯ್ ಬಾ. ನೋಡಿ ಅವ್ರಮ್ಮ ಬಂದ್ಮೇಲೆ ನನ್ನ ಹತ್ರಕ್ಕೆ ಬರ್ತಾ ಇಲ್ಲ.
ಬಾಯ್ ಬಾಯ್
ಓಯ್ ಗುಬ್ಬಿ ಬಾ, ಬೇಡ ಹೋಗ್ಬಿಡ ಬಾ.
ಬಾಯ್ ಬಾಯ್.
ನೋಡಿದ್ರೆ ಇಷ್ಟೇ.
ಬಾಯ್ ಬಾಯ್ ಮಾಡ್ಬಿಡು.
ತಾತನ್ ಬಾಯ್ ಮಾಡಪ್ಪ,
ಬಸ್ಸು ಬಾಯ್ ಮಾಡ್ಬಿಡು. ಬಿಡು.
ಮಾಡು ಬೇಗ.
ಅವ್ರು ಮಾಡಲ್ರು ಅಂತ ಗೊತ್ತಲ್ಲ.
ಗುಬ್ಬಿ ಮಗಳು ಬಾಯ್ ಕಂದ, ಟಾಟಾ. ಟಾಟಾ ಇಲ್ಲ ಬಂದಿಯಾ? ನಾನ್ ಬರ್ಬೇಕೆ?
ಬಾ.
ಬಾ ಬಾ. ಓ ಬಾ, ನಾನು ಬರ್ಬೇಕೆ? ಹಿಡ್ಕಮ್ಮ ಹಿಡ್ಕಮ್ಮ, ನಾನು ಬರ್ತೀನಿ, ನಾನು ಬರ್ತೀನಿ. ಹಾ ಟಾಟಾ. ಆ ಟಾಟಾ. ಬರಲ್ಲ ಹೋಗಪ್ಪ, ಹೋಗಿದ್ ಬರ ಟಾಟಾ. ಅಯ್ಯೋ
ಅಲ್ಲಿ ಬಾ.
ನಾನು ಬರ್ಬೇಕು ಅಂತವಳೆ. ವಾ ಬಾ ಮತ್ತೆ ಇಲ್ಲೇ. ಓ ನಾನು
ನೀನು
ಇಲ್ಲ ನಾಳೆ ಬರ್ತೀನಿ ಹೋಗುವ. ಅಯ್ಯೋ ಯಾಕು ನಾಳೆ ಬರ್ತೀನಿ ಹೋಗು. ಟಾಟಾ ಹೋಗು. ಟಾಟಾ ಮಾಡು. ಟಾಟಾ. ಎರಡು ಬೇಕು.
ಬೇಗ.
ಬಾಯ್ ಚಿನ್ನಿ. ಟಾಟಾ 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 ಟಾಟಾ.
ಹಾ.